ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla SR Vox YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಪ್ರೋಮೋದ ಟೈಟಲ್ ಬಂದು ಫಿನಾಲೆ ತಲುಪಿರುವ ಸ್ಪರ್ಧಿಗಳಿಗೆ ಪ್ರಶ್ನೆಗಳ ಸುರಿಮಳೆಯಂತೆ. ಸೊ ಪ್ರೋಮೋ ನೋಡಿರ್ತಾರೆ ನಿಮ್ಗೆ ಗೊತ್ತಿರೋ ಹಾಗೆ ಕಿರಿಕೀರ್ತಿ ಮತ್ತು ಜಾನ್ವಿ ಅವರು ಈ ಮನೆ ಒಳಗಡೆ ಕಾಲಿಟ್ಟಿದ್ದಾರೆ. ಕಾರಣ ಏನು ಅಂತಂದರೆ ಒಂದು ರಿಪೋರ್ಟರ್ ರೀತಿಯಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ರಿಪೋರ್ಟ್ ಅಥವಾ ಒಂದು ಪ್ರಶ್ನೆಗಳ ಸುರಿಮಳೆ ಬರ್ತಾ ಇರೋದು ಬಿಗ್ ಬಾಸ್ ಮನೆಯಲ್ಲಿರುವಂಥ ಸ್ಪರ್ಧಿಗಳಿಗೆ, ಫಿನಾಲೆ ವಾರ ತಲುಪಿರುವಂಥ ಸ್ಪರ್ಧಿಗಳಿಗೆ ಪ್ರಶ್ನೆಗಳ ಸುರಿಮಳೆ ಬರ್ತಿದೆ. ಅದು ಕಿರಿಕೀರ್ತಿ ಮತ್ತು ಜಾನ್ವಿ ಅವರ ಕಡೆಯಿಂದ. ಆ ಒಂದು ಪ್ರಶ್ನೆಗಳು ಯಾವುವು ಅಂತಂದರೆ ನಿಮಗೆ ಗೊತ್ತಿರೋ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಏನು ಹರಿದಾಡ್ತಿರ್ತವೆ, ಬಿಗ್ ಬಾಸ್ ಮನೆಗಳೇ ಓಡಾಡ್ತಿರ್ತವೆ. ಸೊ ಅದೇ ಪ್ರಶ್ನೆಗಳನ್ನು ಇವರು ಕಲೆ ಹಾಕಿ ಅಲ್ಲಿ ಕೆಲವೊಂದನ್ನು ಒಂದು ಪ್ರಶ್ನೆಗಳ ರೀತಿಯಲ್ಲಿ ಕೇಳ್ತಿದ್ದಾರೆ. ಸೊ ಅದಕ್ಕೆ ಮನೆಯವರ ಕಡೆಯಿಂದ ಕ್ಲಾರಿಟಿ ತಗೊಳ್ಳುವಂಥ ಪ್ರಯತ್ನ ಅಷ್ಟೇ. ಇದು ಆಲ್ರೆಡಿ ಸುದೀಪ್ ಸರ್ ಸುಮಾರು ಒಂದು SR no ರೌಂಡಲ್ಲೆಲ್ಲ ಮಾಡಿದ್ದಾರೆ. ಬಟ್ ಇದನ್ನು ಮತ್ತೆ ಮತ್ತೆ ಅದನ್ನು ಕೇಳ್ತಿರೋದಕ್ಕೆ ಕಾರಣ ಏನು ಅಂತಂದರೆ ಒಂದು ಕ್ಲಾರಿಟಿ ಸಿಗಲಿ ಜನಗಳಿಗೆ, ಅಥವಾ ಅವ್ರ ಹತ್ರ ಏನಾದರೂ ಒಂದು ಹೇಳಕ್ಕೆ ಏನಾದರೂ ಇದ್ದರೆ ಸೊ ಸ್ಪರ್ಧಿಗಳಲ್ಲಿ ಸೊ ಅದನ್ನು ಜನರಿಗೆ ತಿಳಿಸುವಂಥ ಪ್ರಯತ್ನ ಕೂಡ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಸೊ ಈ ಒಂದು ಇದು ಚಟುವಟಿಕೆ ಇಟ್ಟಿದ್ದಾರೆ ಅಂತ ಅನ್ಕೊಂತೀನಿ. ಜೊತೆಗೆ ಇನ್ನೊಂದು ವಿಚಾರ ಏನು ಅಂತಂದರೆ, ಸೊ ಜನಗಳ ಮನಸ್ಸಲ್ಲಿ ಬೇರೆನೇ ಒಂದು ಇರ್ಬೋದು. ಸೊ ಯಾಕಂತಂದರೆ ಇವಾಗ ಎಕ್ಸಾಂಪಲ್ ತೊಗೊಳಕ್ಕೆ ಹೋದರೆ ವಿನಯ್ ನಿಮಗೆ ಜೈ ಜೈ ಅಂದವರೆಲ್ಲ ಹೊರಗಡೆ ಇದ್ದಾರೆ, ಸೊ ಯಾಕೆ ಏನಾಯಿತು ಅಂತೆಲ್ಲ ಕೇಳ್ತಾರೆ. ಸೊ ಅದು ವಿನಯ್ ಪಾಯಿಂಟ್ ಆಫ್ ವ್ಯೂ ಇಂದ ಏನು ಅನ್ನೋದನ್ನ ಆಲ್ರೆಡಿ ನಾವು ಕೇಳಿದೀವಿ. ಬಟ್ ಅದನ್ನ ಪದೇ ಪದೇ ಕೇಳ್ತಿರೋದೇನು ಅಂತಂದರೆ ಆ ಒಂದು ಉತ್ತರಗಳು ಚೇಂಜ್ ಆಗುತ್ತಾ ಅಥವಾ ಏನಾಗುತ್ತೆ ಅನ್ನೋದು ಒಂದು ಟೆಸ್ಟ್ ರೀತಿಯಲ್ಲಿ ಆಗುತ್ತೆ. ಪದೇ ಪದೇ ಟೆಸ್ಟ್ ಆಗಬೇಕಲ್ಲ, ಇವಾಗ ವಿನ್ನರ್ ಅಂತ ಸುಖ ಸುಮ್ಮನೆ ಒಬ್ಬನ ತಂದ್ಬಿಟ್ಟು ಕೂರ್ಸೋಕ್ಕಾಗಲ್ವಲ್ಲ. ಸೊ ಅದಕ್ಕೋಸ್ಕರ ಅವ್ರ ಕಡೆಯಿಂದ ಯಾವ ಉತ್ತರ ಬರುತ್ತೆ ಅನ್ನೋ ಒಂದು ತಿಳ್ಕೊಳ್ಳಿಕ್ಕೋಸ್ಕರ ಸೊ ಈ ಒಂದು ಪ್ರಶ್ನೆಗಳೆಲ್ಲ ಕೇಳ್ತಿದ್ದಾರೆ. ಬಟ್ ನನಗಿರುವಂಥ ಕನ್ಸರ್ನ್ ಏನು ಅಂತಂದರೆ ಇದು ಬಯಾಸ್ಡ್ ಆಗಿರಬಾರ್ದು. ಅಲ್ಲೇನು 6 ಸ್ಪರ್ಧಿಗಳಿದ್ದಾರೆ, 6 ಸ್ಪರ್ಧಿಗಳಿಗೂ ಕೂಡ ಒಂದು ಪ್ರಶ್ನೆಗಳು ಸರಿಯಾದ ರೀತಿಯಲ್ಲಿ ಇರಬೇಕು, ಅವರವರ ನಡವಳಿಕೆ ಯಾವ ರೀತಿಯಲ್ಲಿ ಇದೆ ಅದೇ ರೀತಿಯ ಪ್ರಶ್ನೆಗಳನ್ನ ಕೇಳಿದ್ರೆ ಒಂದು ರೀತಿಯಲ್ಲಿ ಚೆನ್ನಾಗಿರುತ್ತೆ. ಬಟ್ ಬಯಾಸ್ಡ್ ಆಗಿ ಒಬ್ಬರು ಅಥವಾ ಇಬ್ಬರನ್ನೇ ಟಾರ್ಗೆಟ್ ಮಾಡ್ಕೊಂಡು ಕೇಳಿದ್ರೆ ಎಲ್ಲೋ ಒಂದು ರೀತಿಯಲ್ಲಿ ಬಯಾಸ್ಡ್ ಅಂತ ಅನ್ಸುತ್ತೆ. ಸೊ ಅದು ಆಗಬಾರ್ದು. ಪ್ರತಿಯೊಬ್ಬರಿಗೂ ಕೂಡ ಯಾವ ರೀತಿಯಲ್ಲಿ ಹೊರಗಡೆ ಆದರೂ ಆಗಿರ್ಬೋದು, ಬಿಗ್ ಬಾಸ್ ಮನೆ ಒಳಗಡೆ ಅವ್ರು ಇದ್ದಾರೆ, ಸೊ ಅದರ ರೀತಿಯಲ್ಲೇ ಒಂದು ಪ್ರಶ್ನೆಗಳನ್ನ ಕೇಳಿ ಆ ಡೌಟ್ಸ್ಗಳೇನಿದೆ ಸೊ ಅವ್ರ ಕಡೆಯಿಂದನೇ ಕ್ಲಿಯರ್ ಮಾಡ್ಕೊಳ್ಳೋದು ಒಳ್ಳೇದು ಅಂತ ನನಗನ್ಸುತ್ತೆ. ಸೊ ಇಲ್ಲಿ ಮೊದಲನೇದಾಗಿ ನೋಡೋದಾದ್ರೆ ವಿನಯ್ಗೆ ನಿಮಗೆ ಜೈ ಜೈ ಅಂದ್ರೆಲ್ಲ ಹೊರಗಡೆ ಇದ್ದಾರೆ, ಯಾಕೆ ಏನಾಯಿತು ಅಂತ. ಸಿಂಪಲ್, ಏನೂ ಆಗಿಲ್ಲ. ಅವರು ಗೇಮ್ನ ಮರೆತ್ಬಿಟ್ಟು ಗೇಮ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಹೊಂಟೋದ್ರು. ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಏನಾಯಿತು ಅಂತಂದರೆ ಇವರೆಲ್ಲ ಸೇರ್ಕೊಂಡು ಏನು ಮಾಡಿದ್ರು, ಪಾಪರಡಿ ಪಾಳ್ಯ ಅಥವಾ ಇವ್ರದೊಂದು ನೆಗೆಟಿವ್ ಗ್ಯಾಂಗ್ ಅನ್ನೋ ರೀತಿಯಲ್ಲಿ ಪೋರ್ಟ್ರೇ ಮಾಡಿ ಒಂದು ಹೊರಗಡೆ ಕೂಡ ಅದೇ ರೀತಿಯಲ್ಲಿ ಆಯಿತು. ಅದು ವಿನಯ್ ಅಂತಂದರೆ ಸ್ವಲ್ಪ ನೆಗೆಟಿವ್ ಅನ್ನೋದೇ ಇತ್ತು ಸ್ಟಾರ್ಟಿಂಗಲ್ಲಿ ತೊಗೊಳಕ್ಕೆ ಹೋದ್ರೆ. ಯಾಕಂದರೆ ಸಡನ್ ಆಗಿ ಬಂದು ಕಿರ್ಚಾಡಿದ್ರೆ ಯಾರಿಗಲ್ಲಿ ನೆಗೆಟಿವ್ ಫೀಲ್ ಆಗೇ ಆಗುತ್ತೆ. ಇನ್ನು ಅವ್ರ ಜೊತೆಗಿದ್ದಂಥವ್ರಿಗೂ ಸುಮ್ಮ ಆಲ್ಮೋಸ್ಟ್ ಅವ್ರ ಜೊತೆಗಿದ್ದಂಥವ್ರಿಗೆಲ್ಲನೂ ಅದೇ ರೀತಿಯಲ್ಲಿ ಫೀಲ್ ಆಯಿತು. ಬಟ್ ವಿನಯ್ ಏನಕ್ಕೆ ಉಳ್ಕೊಂಡ್ರು ಅಂತಂದರೆ ಅವ್ರು ಟಾಸ್ಕ್ ಆಡೋ ಟೈಮಲ್ಲಿ ಟಾಸ್ಕ್ ಆಡ್ತಾ ಇದ್ರು, ಒಂದು ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ರು, ಮನೆ ಜೊತೆಗೆ ಎಲ್ಲರೂ ಜೊತೆ ಚೆನ್ನಾಗಿದ್ರು. ಬಟ್ ಹಿಂದೆ ಇರೋರು ಆ ರೀತಿಯಲ್ಲಿ ಯಾರೂ ಮಾಡಲೇ ಇಲ್ಲ. ಸೊ ಟಾಸ್ಕ್ ಅಂತ ಬಂದಾಗ ಅಂಥ ಪರ್ಫಾರ್ಮೆನ್ಸ್ ಕೊಡಲಿಲ್ಲ, ಎಂಟರ್ಟೈನ್ಮೆಂಟು ಕೊಡಲಿಲ್ಲ. ಸೊ ಎಲ್ಲೋ ಒಂದು ರೀತಿಯಲ್ಲಿ ಅವ್ರ ಹಿಂದೆ ಶಾಡೋ ಆಗೇ ಇದ್ರು ಅಂತ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ಟೀಮ್ ಲೀಡರ್ ಅಂತ ಬಂದಾಗ ಕೂಡ ವಿನಯ್ ಅವರು ಒಂದು ರೀತಿಯಲ್ಲಿ ವರ್ತಿಸಿದ್ರು. ಬಟ್ ಈ ಬಿಗ್ ಬಾಸ್ ಮನೆಗೆ ಏನು ಕೊಡಬೇಕಾಗಿತ್ತು ಅವರು ಅದಕ್ಕೋಸ್ಕರ ಇಲ್ಲಿ ಇದ್ದಾರೆ, ಅವ್ರು ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾರೆ. ಇನ್ನು ಮಿಕ್ದಂಥವ್ರು ಇವರ ಒಂದು ಗ್ರೂಪಲ್ಲಿ ಇದ್ಕೊಂಡು ಎಲ್ಲೋ ಗೇಮ್ನ ಆಡೋದನ್ನ ಮರೆತರು. ಸೊ ಅದಕ್ಕೋಸ್ಕರ ಮಿಕ್ಕಿದವರು ಎಲ್ಲರೂ ಕೂಡ ಒಂದು ಹೊರಗಡೆ ಇದ್ದಾರೆ ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ ವಿನಯ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾರೆ. ಜೊತೆಗೆ ಇನ್ನೊಂದು ಏನಂತಂದ್ರೆ ಸಂಗೀತ ಅವರು ನಾನು ಜೀರೋ ಅಲ್ಲ ಅಂತ ಪ್ರೂವ್ ಮಾಡ್ತೀನಿ ಅಂತ ಕಾರ್ತಿಕ್ ಅವ್ರು ಹೇಳಿದ್ರು. ಸೊ ಪ್ರೂವ್ ಮಾಡಿದ್ರ ಅಂತ ಒಂದು ಪ್ರಶ್ನೆ ಬರುತ್ತೆ. ಸೊ ಅಲ್ಲಿ ನನಗೆಲ್ಲ ಅನ್ಸಿದ್ದು ಮಾಡ್ತೀನಿ ಅಂತ ಏನು ಜೋಶಲ್ಲಿ ಹೇಳಿದ್ರು, ಆ ಜೋಶ್ ಎಲ್ಲೋ ಹೊರಗಡೆ ಕಾಣಲಿಲ್ಲ, ಆ ಚಟುವಟಿಕೆಗೆ ಮಾತ್ರ ಸೀಮಿತ ಆಯಿತು ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ಹೊರಗಡೆ ಬಂದಾದ್ಮೇಲೆ ಒಂದು ಚೇಂಜಸ್ ಅವರು ಇದರಲ್ಲಿ ಆಟದಲ್ಲಿ ಎಲ್ಲೂ ಕಾಣಲಿಲ್ಲ. ಹೇಳಿಕೆ ಹೇಳಿದಾದ್ಮೇಲೆ ಅವ್ರ ಮೇಲೆ ನಿರೀಕ್ಷೆ ಜಾಸ್ತಿ ಇತ್ತು. ಬಿಗ್ ಬಾಸ್ ಮನೆ ಒಳಗಡೆಗಾದ್ರೂ ಆಗಿರ್ಬೋದು, ಹೊರಗಡೆ ಆದ್ರೂ ಆಗಿರ್ಬೋದು. ಆ ಒಂದು ಸ್ಟೇಟ್ಮೆಂಟ್ ಹೇಳಿದಾದ್ಮೇಲೆ ಅವ್ರ ಮೇಲೆ ತುಂಬಾ ಒಂದು ಅಂದ್ರೆ ನಿರೀಕ್ಷೆ ಜಾಸ್ತಿ ಇತ್ತು, ಏನಾದರೂ ಮಾಡೇ ಬಿಡ್ತಾರೆ ಅಂತ. ಬಟ್ ಅಂಥದ್ದೇನು ಚೇಂಜಸ್ ಕಾಣಲಿಲ್ಲ ಬಿಗ್ ಬಾಸ್ ಮನೆ ಒಳಗಡೆಗೆ ಕಾರ್ತಿಕ್ ಅವರ ಪರ್ಫಾರ್ಮೆನ್ಸಲ್ಲಿ. ಬಟ್ ಅದಕ್ಕೋಸ್ಕರ ಈ ಒಂದು ಪ್ರಶ್ನೆ ಅವ್ರಿಗೆ ಬಂದಿರುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದ್ರೆ, ಪ್ರತಾಪ್ ಜನ ಬೆಂಬಲ ನೋಡಿ ಪ್ರತು ಪ್ರತು ಅಂತ ಅವ್ರ ಮೇಲೆ ಅವ್ರ ಜೊತೆಗೆ ಬಾಂಡಿಂಗ್ ಒಂದು ಬೆಳೆಸಿದ್ರ ಅಂತ ಸಂಗೀತ ಅವರಿಗೆ ಪ್ರಶ್ನೆ ಬರುತ್ತೆ. ಸೊ ಇದು ನಿಮ್ಮ ಸ್ಟ್ರಾಟಜಿ ಆಗಿತ್ತು ಅಂತ. ಸೊ ನನ್ನ ಕೇಳಕ್ಕೆ ಹೋದ್ರೆ ಖಂಡಿತವಾಗ್ಲೂ ಆ ಒಂದು ಹಾಸ್ಪಿಟಲ್ಗೆ ಏನು ಹೋಗಿ ಬಂದರು, ಕಣ್ಣಿಂದ ಒಂದು ಪ್ರಾಬ್ಲಮ್ ಆದಮೇಲೆ ಅವಾಗ ತುಂಬ ಒಂದು ಕ್ಲೋಸ್ನೆಸ್ ಜಾಸ್ತಿ ಆಯಿತು ಅವ್ರಿಗೆ. ಆಲ್ಮೋಸ್ಟ್ ಒಂದು 2-3 ವಾರ ಇಬ್ಬರು ಜೊತೆಗೆ ಇದ್ರು. ಸೊ ಅಳೋದು ಕರೆಯೋದು ಅದು ಸಿಂಪತಿ ಅಂತೂ ತುಂಬ ಪೀಕಲ್ಲಿತ್ತು ಆ ಟೈಮಲ್ಲಿ. ಅದನ್ನ ಮಾತ್ರ ಯಾರು ಇಲ್ಲ ಅಂತ ಹೇಳಿಕ್ಕಾಗಲ್ಲ. ಅದನ್ನ ನೋಡಿ ಈ ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ. ಸೊ ಆ ಒಂದು ಹೊರಗಡೆ ಹೋಗಿ ಬಂದಿದ್ದಾದ್ಮೇಲೆ ಜನ ಬೆಂಬಲ ಅದೆಲ್ಲ ನೋಡಿದಾದ್ಮೇಲೆ ಒಂದು ಈ ಒಂದು ಸ್ಟ್ರಾಟಜಿ ಯೂಸ್ ಮಾಡಿದ್ರು ಸಂಗೀತ ಅವರು ಅಂತ ಖಂಡಿತವಾಗ್ಲೂ ಅಂದೇ ಅನ್ಸುತ್ತೆ. ಬಟ್ ಆದರೆ ಸ್ಟ್ರಾಟಜಿ ಯೂಸ್ ಮಾಡಿದಾರೋ ಬಿಟ್ಟಿದಾರೋ ನನಗೆ ಗೊತ್ತಿಲ್ಲ. ಬಟ್ ಅದಕ್ಕಿಂತ ಮುಂಚೆಯಿಂದನೂ ಕೂಡ ಸಂಗೀತ ಅವರು ಪ್ರತಾಪ್ ಮೇಲೆ ಒಂದು ಕನ್ಸರ್ನ್ ಇತ್ತು ಅವ್ರಿಗೆ. ಯಾಕಂದರೆ ಪ್ರತಿ ಟೈಮಲ್ಲೂ ಕೂಡ ಕೆಲವು ಟೈಮಲ್ಲಿ ಅವ್ನು ಹಿಂದೆ ನಿಂತ್ಕೊಂಡಿದ್ದಾರೆ, ಅವ್ನು ಡೌನ್ ಆದಾಗ ಕೆಲವೊಂದು ತಿಳುವಳಿಕೆ ಹೇಳುವಂಥದ್ದೆಲ್ಲ ಮಾಡಿದ್ದಾರೆ. ಓನ್ಲಿ ಅದಕ್ಕೋಸ್ಕರನೇ ಮಾಡಿದ್ದಾರೆ ಅಂತ ಹೇಳೋದು ತಪ್ಪಾಗುತ್ತೆ. ಬಟ್ ಆಗಿರ್ಲೂಬಹುದು, ಆ ಹೊರಗಡೆ ಹೋಗಿ ಬಂದಿದ್ದಾದ್ರೆ ಸ್ವಲ್ಪ ಕ್ಲೋಸ್ನೆಸ್ ಜಾಸ್ತಿ ಆಗಿದೆ. ಪ್ರತಾಪ್ ಪ್ರತಾಪ್ ಅಂತಿರೋರು ಪ್ರತು ಅನ್ನೋದು ಶುರುವಾಗಿದ್ದು ಅಲ್ಲಿಂದನೇ. ಸೊ ಅದು ಸ್ಟ್ರಾಟಜಿನ ಅಥವಾ ಏನು ಎತ್ತ ಅಂತ ಅದು ಅವರು ಒಂದು ಉತ್ತರ ಕೊಡಬೇಕಾಗುತ್ತೆ ಜನಗಳಂತವ್ರು, ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಫೈನಲ್ ಆಗಿ ಹೇಳೋದಾದ್ರೆ ಈ ಏನು 3 ಜನರದ ಬಗ್ಗೆ ಮಾತ್ರ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಬಟ್ ಇದನ್ನ ಅನ್ಬಯಸ್ಡ್ ಆಗಿ ಈ ರಿಪೋರ್ಟರ್ಸ್ಗಳು ಏನಿದ್ದಾರೆ ಅವರು ಅನ್ಬಯಸ್ಡ್ ಆಗಿ ಒಂದು ನಡ್ಸ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಪ್ರತಾಪ್ಗಾದ್ರೂ ಆಗಿರ್ಬೋದು, ವರ್ತೂರು, ತುಕಾಲಿ ಎಲ್ಲರಿಗೂ ಕೂಡ ಏನೇನು ಅನ್ವಯಿಸುತ್ತೆ ಆ ಒಂದು ಪ್ರಶ್ನೆಗಳು ಬಂದ್ರೇ ಒಂದು ರೀತಿ ಅನ್ಬಯಸ್ಡ್ ಆಗಿರುತ್ತೆ. ಬಟ್ ಅದು ನಡ್ಸ್ಕೊಡ್ತಾರೆ ಅನ್ನೋದು ಕೂಡ ನೋಡಬೇಕು. ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.